ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕಾರ್ತಿಕ ಮಾಸದ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ. ಈ ದೀಪದ ಬೆಳಕು ಕತ್ತಲೆಯನ್ನು ಹೋಗಲಾಡಿಸುವಂತೆ, ಹಾಗೆಯೇ ಕಾರ್ತಿಕ ಮಾಸವು ನಮ್ಮ ಹೃದಯದ ಅಜ್ಞಾನ ಕತ್ತಲೆಯನ್ನು ದೂರ ಮಾಡುವ ತಿಂಗಳು. ಇದು ದೇವರ ಭಕ್ತಿಗೆ, ಶುದ್ಧತೆಗೆ ಮತ್ತು ದೀಪದ ಮಹತ್ವಕ್ಕೆ ಮೀಸಲಾದ ಪುಣ್ಯಮಯ ಮಾಸ. ಹಿಂದೂ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸವು ಸಾಮಾನ್ಯವಾಗಿ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಬರುವುದು. ಈ ತಿಂಗಳು ದೇವರ ಪೂಜೆಗೆ ಅತ್ಯಂತ ಪವಿತ್ರ ಕಾಲವೆಂದು ಪರಿಗಣಿಸಲಾಗಿದೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಈ ತಿಂಗಳು ಶ್ರೀ ಮಹಾವಿಷ್ಣು ಹಾಗೂ ಶಿವನಿಗೆ ಸಮರ್ಪಿತ. ಕಾರ್ತಿಕ ಮಾಸದಲ್ಲಿ ದೇವರ ಸ್ಮರಣೆ, ದೀಪದಾನ, ತುಳಸಿ ಪೂಜೆ ಮತ್ತು ಧ್ಯಾನ ಮಾಡಿದರೆ ಲಕ್ಷಾಂತರ ಪುಣ್ಯ ಸಿಗುತ್ತದೆ. ಈ ತಿಂಗಳಲ್ಲಿ ಮಾಡಿದ ಪ್ರತಿಯೊಂದು ಸತ್ಸಂಕಲ್ಪ, ದೀಪ ಹಚ್ಚುವುದು ಅಥವಾ ಒಂದು ಶ್ಲೋಕ ಪಠಿಸುವುದೇ ಶಾಶ್ವತ ಪುಣ್ಯ ನೀಡುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಕಾರ್ತಿಕ ಸ್ನಾನ ಎಂದರೆ ಬೆಳಿಗ್ಗೆ ಶುದ್ಧ ನೀರಿನಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡುವುದು ದೇಹ ಮತ್ತು ಮನಸ್ಸಿನ ಶುದ್ಧತೆಗೆ ಕಾರಣವಾಗುತ್ತದೆ. ಹಾಗೆಯೇ ದೀಪದಾನ ಎಂದರೆ ಸಂಜೆ ಹೊತ್ತಿಗೆ ದೇವಾಲಯಗಳಲ್ಲಿ ಅಥವಾ ಮನೆಯ ಬಾಗಿಲುಗಳಲ್ಲಿ ದೀಪ ಹಚ್ಚುವುದು. ದೀಪ ಹಚ್ಚುವುದರಿಂದ ಪಾಪನಾಶವಾಗುತ್ತದೆ ಮತ್ತು ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತದೆ ಎನ್ನುವುದು ನಂಬಿಕೆ. ತುಳಸಿ ಪೂಜೆ ಮತ್ತು ತುಳಸಿ ವಿವಾಹ ಎಂದರೆ ತುಳಸಿಯು ವಿಷ್ಣುಪ್ರಿಯೆ. ಈ ತಿಂಗಳಲ್ಲಿ ತುಳಸಿ ಪೂಜೆಯನ್ನು ನಿತ್ಯ ಮಾಡುವುದರಿಂದ ವಿಷ್ಣು ದೇವರ ಕೃಪೆ ದೊರೆಯುತ್ತದೆ. ಕಾರ್ತಿಕ ಮಾಸದ ಕೊನೆಯ ಭಾಗದಲ್ಲಿ ತುಳಸಿ ವಿವಾಹ ಆಚರಿಸಲಾಗುತ್ತದೆ. ಹಾಗೆಯೇ ವಿಷ್ಣು, ಶಿವ ಅಥವಾ ದೇವಿ ದೇವಾಲಯಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಮಾಡುವುದು. ಕೆಲವರು ಈ ತಿಂಗಳಲ್ಲಿ ಸೋಮವಾರ ಅಥವಾ ಶನಿವಾರ ಉಪವಾಸ ಮಾಡಿ ಬಡವರಿಗೆ ಆಹಾರ ಮತ್ತು ಬಟ್ಟೆ ದಾನ ಮಾಡುತ್ತಾರೆ. ಕಾರ್ತಿಕ ಮಾಸದ ಮುಖ್ಯ ಸಂದೇಶ ಏನೆಂದರೆ ಅಂಧಕಾರದಿಂದ ಬೆಳಕಿನತ್ತ, ಅಜ್ಞಾನದಿಂದ ಜ್ಞಾನದತ್ತ ಸಾಗುವುದು. ನಮ್ಮೊಳಗಿನ ದೀಪವನ್ನು ಬೆಳಗಿಸುವುದೇ ನಿಜವಾದ ಭಕ್ತಿ. ಹೊರಗಿನ ದೀಪ ಹಚ್ಚುವುದು ದೇವರ ಆರಾಧನೆ, ಆದರೆ ಒಳಗಿನ ಆತ್ಮದ ದೀಪ ಹಚ್ಚುವುದು ನಿಜವಾದ ಧ್ಯಾನ.
ಈ ತಿಂಗಳಲ್ಲಿ ಅನೇಕ ಹಬ್ಬಗಳು ಆಚರಿಸಲಾಗುತ್ತದೆ. ದೀಪಾವಳಿ, ತುಳಸಿ ವಿವಾಹ, ಕಾರ್ತಿಕ ಪೌರ್ಣಿಮೆ, ದೇವ ದೀಪೋತ್ಸವ, ಶಿವಪೂಜೆ ಮತ್ತು ವಿಷ್ಣು ಪೂಜೆ ದಿನಗಳು. ಈ ಕಾರ್ತಿಕ ಮಾಸದಲ್ಲಿ ನಾವೆಲ್ಲರೂ ಮನಸ್ಸಿನ ಶುದ್ಧತೆಗೆ ಪ್ರೀತಿ ಮತ್ತು ಕ್ಷಮೆಯ ಬೆಳಕನ್ನು ಬೆಳಗಿಸೋಣ. ದೀಪದ ಬೆಳಕು ಕೇವಲ ಕತ್ತಲೆಯನ್ನು ಹೋಗಲಾಡಿಸುವುದಿಲ್ಲ, ಅದು ನಮ್ಮ ಒಳಗಿನ ದಾರಿಯನ್ನು ಬೆಳಗಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಕತೆ ಹೇಗನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಜೀವನದ ಪ್ರತಿಯೊಂದು ದಿನವೂ ಕಾರ್ತಿಕ ಮಾಸದಂತೆ ಬೆಳಗಲಿ. ಧನ್ಯವಾದಗಳು.